ಒಂದೆಡೆ ಮಳೆಯ ಆರ್ಭಟವಾದ್ರೆ ಮತ್ತೊಂದೆಡೆ ಪರಿಹಾರಕ್ಕಾಗಿ ಪರದಾಟ. ಪರಿಹಾರ ಕೊಡೋಲ್ಲೂ ಕೂಡ ಹಾಗಿದ್ರೆ ರಾಜಕೀಯದಾಟ ನಡೀತಾ ಇದೆಯಾ? ಎಲ್ಲೆಡೆ ಮಳೆ ಆರ್ಭಟಿಸ್ತಾ ಇದೆ. ಮಳೆಯಿಂದಾಗಿ ಅವಾಂತರಗಳು ಕೂಡ ಬಹಳ ದೊಡ್ಡ ಮಟ್ಟದಲ್ಲಾಗಿದೆ, ಸಾಕಷ್ಟು ಹಾನಿಯಾಗಿದೆ. ಪರಿಹಾರದ ನಿರೀಕ್ಷೆಯಲ್ಲಿ ಜನ ಇದ್ದಾರೆ. ಆದ್ರೆ ಅಲ್ಲೂ ರಾಜಕೀಯ. ಬಿಎಸ್ವೈ ತಂದಿದ್ದ ಯೋಜನೆಗೆ ಕಾಂಗ್ರೆಸ್ ಸರ್ಕಾರದಿಂದ ಕೊಕ್ಕೆ, ಸಂತ್ರಸ್ತರ ಪರಿಹಾರಕ್ಕೆ ಸಿದ್ದರಾಮಯ್ಯ ಸರ್ಕಾರದಿಂದ ಬ್ರೇಕ್. 2019ರಲ್ಲಿ ಸಂತ್ರಸ್ತರಿಗೆ ಅಂತ ಯೋಜನೆಯನ್ನ ಜಾರಿಗೆ ತಂದಿದ್ರು ಬಿಎಸ್ವೈ. ಮಳೆಯಿಂದ ಮನೆ ಕಳೆದುಕೊಂಡ ಕುಟುಂಬಕ್ಕೆ ಅದು ಆಸರಿಯಾಗಿತ್ತು. ಆದ್ರೆ ಬಿಎಸ್ವೈ ತಂದಿದ್ದ ಯೋಜನೆಗೆ ಸಿದ್ದರಾಮಯ್ಯ ಸರ್ಕಾರ ಬ್ರೇಕ್ ಹಾಕಿದೆ. ಮನೆ ಕಳೆದುಕೊಂಡವರಿಗೆ 3 ಕೆಟಗರಿಯಡಿ ಪರಿಹಾರವನ್ನ ಕೊಡಲಾಗ್ತಾ ಇತ್ತು ಬಿಎಸ್ವೈ ಸರ್ಕಾರದ ಅವಧಿಯಲ್ಲಿ. ಸಂಪೂರ್ಣ ಮನೆ ಹಾನಿಯಾದರೆ 5 ಲಕ್ಷ ಪರಿಹಾರವನ್ನ ವಿತರಣೆ ಮಾಡಲಾಗ್ತಾ ಇತ್ತು. ಅರ್ಧ ಭಾಗ ಹಾನಿಗೆ 1ರಿಂದ 3 ಲಕ್ಷ ಪರಿಹಾರ ವಿತರಣೆಯಾಗ್ತಿತ್ತು. ಆದ್ರೆ ಈಗ ಮನೆ ಕಳೆದುಕೊಂಡವರ ಪಾಡು ಅಯೋಮಯ. ಯಾಕಂದ್ರೆ ಬಿಎಸ್ವೈ ಯೋಜನೆಗೆ ಕಾಂಗ್ರೆಸ್ ಸರ್ಕಾರ ಕೊಕ್ಕೆ ಹಾಕಿದೆ. ಈಗ ಸಂಪೂರ್ಣ ಮನೆ ಬಿದ್ರೂ ಕೊಡೋ ಪರಿಹಾರ 1,20,000 ರೂಪಾಯಿ. ಯಾವುದಕ್ಕೆ ಸಾಕಿದೆ? ಮನೆಗೆ ಅರ್ಧ ಹಾನಿಯಾದ್ರೆ 4,000ರಿಂದ 16,000 ರೂಪಾಯಿ ಮಾತ್ರ ಪರಿಹಾರ. ಬೆಳಗಾವಿ ಜಿಲ್ಲೆಯಲ್ಲೇ 150ಕ್ಕೂ ಹೆಚ್ಚು ಮನೆಗಳಿಗೆ ಹಾನಿಯಾಗಿದೆ. ಆದರೆ ಈಗ ಸಿದ್ದರಾಮಯ್ಯ ಅವರ ಸರ್ಕಾರ ಕೊಡಲು ಹೊರಟಿರುವಂತಹ ಈ ಪರಿಹಾರ ಏನಿದೆ ಅದು ಯಾವುದಕ್ಕೂ ಸಾಲೋದಿಲ್ಲ. ಆದರೆ 5 ಲಕ್ಷ ರೂಪಾಯಿ ಮನೆ ಹಾನಿಗೆ ಬಿಎಸ್ವೈ ಸರ್ಕಾರದ ಸಮಯದಲ್ಲಿ ಕೊಡಲಾಗ್ತಾ ಇತ್ತು. ಆದರೆ ಈಗ ಕೊಡ್ತಾ ಇರೋದು 1,20,000. ಆಗಿನಗಿಂತ ಈಗ ದರ ಎಲ್ಲವೂ ಕೂಡ ಜಾಸ್ತಿಯಾಗಿದೆ. ಮನೆ ಹಾನಿಯಾದರೆ ಅದನ್ನು ಕಟ್ಟೋದು ಅಂತಂದ್ರೆ ಅದು ಆಟ ಮಾತ್ರಲ್ಲ. 1,20,000 ರೂಪಾಯಲ್ಲಿ ಏನು ಮಾಡೋದಕ್ಕೆ ಸಾಧ್ಯ ಆಗತ್ತೆ? ಆದರೆ ಮನೆ ಕಳೆದುಕೊಂಡವರಿಗೆ ಆಸರೆಯಾಗಿದ್ದ ಯೋಜನೆಗೆ ಈಗಿನ ಸರ್ಕಾರ ಕೊಕ್ಕೆ ಹಾಕಿದ್ದು. ಪರಿಹಾರದ ಹಣ ನೋಡಿ, ಅರ್ಧ ಹಾನಿಯಾದ್ರೆ ಮನೆಗೆ 1ರಿಂದ 3 ಲಕ್ಷ ರೂಪಾಯಿ ಕೊಡಲಾಗ್ತಾ ಇತ್ತು ಬಿಎಸ್ವೈ ಸರ್ಕಾರದ ಯೋಜನೆಯಲ್ಲಿ. ಆದರೆ ಈಗ 4,000ರಿಂದ 16,000 ರೂಪಾಯಿ. ಅರ್ಧ ಹಾನಿಯಾದಂತಹ ಮನೆಗೆ 4,000ದಿಂದ 16,000 ರೂಪಾಯಿ ಕೊಡ್ತಾರಂತೆ. ಸಂಪೂರ್ಣ ಮನೆ ಹಾನಿ ಆದ್ರೆ 1,20,000 ರೂಪಾಯಿ ಕೊಡ್ತಾರಂತೆ. ಮನೆಗೆ ಬೇಕಾದಂತಹ ವಸ್ತುಗಳು, ಮನೆ ನಿರ್ಮಾಣಕ್ಕೆ ಬೇಕಾದಂತಹ ಸಾಮಗ್ರಿಗಳು, ಕಟ್ಟೋ ಕೂಲಿ ಯಾವುದಕ್ಕೂ ಸಾಕಾಗಲ್ಲ ಈ ಹಣ. ಇನ್ನು ಮಳೆ ಗಾಳಿಯ ಅಬ್ಬರ ಮಲೆನಾಡಿನಲ್ಲಿ ಮುಂದುವರೆದಿದೆ. ಮಳೆಯಿಂದ ಮಲೆನಾಡಿನಲ್ಲಿ ಮನೆಗಳೇ ಕುಸಿತಾ ಇದೆ. ಗಾಳಿ ಮಳೆಗೆ ಮನೆಯ ಗೋಡೆ, ಮೇಲ್ಛಾವಣಿ ಕುಸಿದು ಹೋಗ್ತಾ ಇದೆ. ಕಳಸ ತಾಲೂಕಿನ ಹಳುವಳ್ಳಿ ಗ್ರಾಮದ ಉಮಾ ಎಂಬುವರ ಮನೆ ಕುಸಿದು ಹೋಗಿದೆ. ಕಂಗಾಲಾಗಿದ್ದಾರೆ ಉಮಾ ಕುಟುಂಬದವರು. ಮನೆ ಕುಸಿದು ಗೃಹೋಪಯೋಗಿ ವಸ್ತುಗಳೆಲ್ಲ ಮಣ್ಣು ಪಾಲಾಗಿದೆ.
ಈಗ ಸರ್ಕಾರದ ಮೊರೆ ಹೋದರೆ ಸಿಗೋ ಪರಿಹಾರ ಎಷ್ಟು? ಪೂರ್ತಿ ಮನೆಗೆ 1,20,000 ಕೊಡ್ತಾರೆ. ಇನ್ನು ಅರ್ಧ ಮನೆ ಹಾನಿ ಅಂದರೆ 4,000ದಿಂದ 16,000 ರೂಪಾಯಿ ಕೊಡ್ಬೋದಷ್ಟೆ. ಆದರೆ ಆಗಿರುವ ಅನಾಹುತ ನೋಡಿ, ಹಾನಿ ನೋಡಿ ಎಷ್ಟು ದೊಡ್ಡ ಮಟ್ಟದಲ್ಲಾಗಿದೆ ಅನ್ನೋದು. ಮಳೆ ಗಾಳಿಯ ಅಬ್ಬರಕ್ಕೆ ಈ ರೀತಿ ಅಲ್ಲಲ್ಲಿ ಮನೆ ಕುಸಿದು ಹೋಗ್ತಾ ಇದೆ, ಗೋಡೆಗಳು ಕುಸಿದು ಹೋಗ್ತಾ ಇದೆ, ಮೇಲ್ಚಾವಣಿ ಕುಸಿದು ಹೋಗ್ತಾ ಇದೆ, ಗೃಹೋಪಯೋಗಿ ವಸ್ತುಗಳೆಲ್ಲವೂ ಕೂಡ ಮಣ್ಣು ಪಾಲಾಗಿದೆ. ಕಳಸಾ ತಾಲೂಕಿನ ಹಳುವಳ್ಳಿ ಗ್ರಾಮದ ಉಮಾ ಎಂಬುವರ ಮನೆಯ ಚಿತ್ರಣ ಇದು. ಸ್ಕ್ರೀನ್ನ ಬಲಭಾಗದಲ್ಲಿ ನಾವು ನೋಡ್ತಾ ಇರೋದು ಡ್ರೋನ್ ವಿಜುವಲ್ಸ್. ಎಲ್ಲೆಲ್ಲಿ ಹೇಗೆ ಹೇಗೆ ಜಾಗಗಳು ಜಲಾವೃತವಾಗಿವೆ, ತೋಟ ಗದ್ದೆಗಳೆಲ್ಲವೂ ಕೂಡ ನೀರಿನಿಂದ ಆವೃತ ಆಗಿದೆ, ಸೇತುವೆಗಳೇ ಇಲ್ಲ, ರಸ್ತೆಯೇ ಇಲ್ಲ. ಜೊತೆಗೆ ಮಲೆನಾಡಿನಲ್ಲಿ ಮನೆಗಳು ಕುಸಿದು ಬೀಳ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.